ರಿಯಾಕ್ಷನ್ ನಾನು ಇಷ್ಟು ನೀಚಿತನಕ್ಕೆ ವಲಸು ಸಬ್ಜೆಕ್ಟ್ ಬಗ್ಗೆ ರಿಯಾಕ್ಟ್ ಮಾಡಕ್ಕೆ ನಾನು ಯಾಕೆ ಮನಸ್ಸು ಬರ್ತಿಲ್ಲ ಪ್ರಾಮಾಣಿಕವಾಗಿ ಅಂತ ಮತ್ತು ಕೊಡ್ತಾರ ಕಾರಣಗಳು ಯಾರ ಅಧಿಕಾರಿಗಳು ಟ್ರಾನ್ಸ್ಫರ್ಗೆ ಬಳಸ್ಕೊತಿದ್ದಾರೆ ಯಾರೋ ಕಂಟ್ರಾಕ್ಟ್ರು ನನಗೆ ಅಸಹ್ಯ ಆಗುತ್ತೆ ಅದಕ್ಕೆ ನಾನು ರಿಯಾಕ್ಟ್ ಮಾಡ್ತೀವಿ ಸಿ ಬಿ ಐ ಕೊಡಲಿ ನಾನು ಒತ್ತಾಯ ಮಾಡ್ತೀನಿ ಅವ್ರ ಮೇಲೆ ಇವರು ಇವ್ರ ಮೇಲೆ ಅವರು ಎಲ್ಲ ಹಾಕ್ತಾ ನಾನು ಅದಕ್ಕೆ ನಾನು ಹೆಣ್ಣು ಹೇಳಕ್ ಹೋಗಲ್ಲ ಐ ಸಿಬಿಐ ಕೊಡಕ್ಕೆ ಯಾಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ ಕುಮಾರಸ್ವಾಮಿ ಇದ್ದಾರೋ ನನಗೆ ಡೀಟೇಲ್ ಗೊತ್ತಿಲ್ಲ ನಾನು ಅದಕ್ಕೋಸ್ಕರನೇ ಇಡೀ ದೇಶ ಒಂದ್ ರೀತಿಯ ಹೆಣ್ಣಿನ ಕುಲಕ್ಕೆ ಅಪಮಾನ ಆಗಿದೆ ನಾವು ಹೆಣ್ಣನ್ ತಾಯಿ ಅಂತರ ದೇಶ ಭಾರತ ಆ ಹೆಣ್ಣಿನ ಕುಲಕ್ಕೆ ಅಪಮಾನ ಮಾಡಿರೋದ್ರಿಂದ ನಾನು ಮುಖ್ಯಮಂತ್ರಿಗಳಿಗೆ ಗೃಹ ಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ ರಾಜಕೀಯ ಕುಲಕ್ಕೆ ಅಪಮಾನ ಆಗಿರೋದ್ರಿಂದ ಕರ್ನಾಟಕ ರಾಜ್ಯದ ಮುಖಾಂತರನೇ ಅಪಮಾನ ಆಗಿದ್ರಿಂದ ದಯವಿಟ್ಟು ನೀವು ಇದನ್ನು ಹಿಂದೆ ಮುಂದೆ ಸಿ ನೋಡಿದು ಇದು ನನ್ನ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಅಲೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್